ನಮಸ್ಕಾರ ಎಲ್ಲರಿಗೆ, ನಮ್ಮ ಇಳಕಲ್ಲ ನಾಡಿನ ಜನತೆಗೆ ಎಲ್ಲರಿಗೆ ನಮಸ್ಕಾರ. 20-1-2024ರಂದು ನಮ್ಮ ಬೀದಿ ಬೀದಿ ವ್ಯಾಪಾರಿಸ್ತ ದಿನಾಚರಣೆ. ದಿನಾಚರಣೆ ಅಂದ್ರೆ ನಮ್ದು ಹುಟ್ಟಹಬ್ಬ ಇದ್ದಂಗೆ ಅದು. ಈಗ ಸತತ 3 ವರ್ಷ ಮಾಡ್ತಾ ಬಂದಿದ್ದೆವು. ಸತತ 3 ವರ್ಷ ಮಾಡ್ತಾ ಬಂದಿದ್ದೆವು. ಇದು ದಿನನಿತ್ಯನ ಮ್ಯಾಗ ವರ್ಷ ವರ್ಷ ನಡೀತಾ ಇರ್ತೈತೆ. ಆ ಕಾರ್ಯಕ್ರಮ ಒಳಗೆ ಸಾಮೂಹಿಕ ಲಗ್ನ, ಹಿಂದೂ ಮುಸ್ಲಿಮ್ಸ್ ಕ್ರಿಶ್ಚಿಯನ್ ಯಾರೇ ಬರಲಿ, ಸರ್ವಧರ್ಮ ಉಲ್ಲಾಸ್ ಫ್ರೆಂಡ್ ಅಸೋಸಿಯೇಷನ್ ವತಿಯಿಂದ ನಮ್ಮದೊಂದು ಉಲ್ಲಾಸ್ ಫ್ರೆಂಡ್ ಅಸೋಸಿಯೇಷನ್ ಸಂಘ ಇದೆ. ಇದರಲ್ಲಿಂದ ಮದುವೆನ ಇಟ್ಕೊಂಡೆವು, ಸರ್ವಧರ್ಮ ಮದುವೆ ಇಟ್ಕೊಂಡೆವು. ಹುಡುಗಿಗೆ 18 ವರ್ಷ ಆಗಿರಬೇಕು, ಹುಡುಗಿಗೆ 21 ವರ್ಷ ಆಗಿರಬೇಕು. ಎಲ್ಲ ನಮ್ಮ ಬಾಗಲಕೋಟೆ ಡಿಸ್ಟಿಕ್ ಬಿಟ್ಟು ಬೇರೆ ಡಿಸ್ಟಿಕ್ಲಿಂದ ಬಂದರು ಅಂದರೂ ಮದುವೆ ಮಾಡ್ತಾ ಇದ್ದೆವು, ಎಷ್ಟೇ ಬರಲಿ ಅವರು. ಅದ್ರಗೋಸ್ಕರ ಈಗ ಕಾರ್ಯಕ್ರಮ ಅಂದ್ಕೊಂಡಿಂದ ಒಂದು ನಮ್ಮ ನಿಜಲಿಂಗದ ಸ್ವಾಮಿಗಳು ಮತ್ತು ನಮ್ಮ ಮಾತಪ್ಪಜ್ಜವರು, ನಮ್ಮ ಮುರ್ತುಜ್ ಖಾಜಾ ಅಜ್ಜವರು, ಮತ್ತು ಧ್ಯಾನ್ ಪ್ರಕಾಶಿ ಸ್ವಾಮೀಜಿಗಳು, ಇವರೆಲ್ಲ ಆರಂಭಿಸ್ತಿದ್ದಾರೆ. ವಿಜಯಾನಂದ ಕಾಶಪ್ಪನವರು MLA ಅವರು, ಮತ್ತು ಅವರು ನಮ್ಮ ಸೋದರಾದ ವೀಣಾ ಕಾಶಪ್ಪನವರು, ಇವರೆಲ್ಲರೂ ಬಂದು ಪಾಲ್ಗೊಳ್ತಾರೆ ಕಾರ್ಯಕ್ರಮಕ್ಕೆ. ನಮ್ಮ ಇಳಕಲ್ ಜನನೂ ಎಲ್ಲರೂ ಬಂದ ಕಸಿಂದ ಆ ಮದುವೆಗೆ ಎಲ್ಲ ನಮ್ಮ ನಾಡಿನ ಇಳಕಲ್ಲು ಬಾಗಲಕೋಟೆ ಎಲ್ಲರೂ ಬಂದ ಕಸಿಂದ ಆಶೀರ್ವಾದ ಮಾಡ್ಬೇಕಂತ ಕಸಿಂದ ಕಳಕಳಿಯಿಂದ ಕೇಳ್ಕೊಂತ ಕಸಿಂದ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಇವತ್ತಿನ ದಿವಸ ಪ್ರೆಸ್ ಮೀಟನ್ನು ಕರೆದ ಉದ್ದೇಶ ಏನಂದರೆ, ದಿನಾಂಕ 20-1-2024ರಂದು ಶನಿವಾರ ದಿವಸ ಬೀದಿ ಬದಿ ವ್ಯಾಪಾರಸ್ಥರ ದಿನಾಚರಣೆ ಹಾಗೂ ಬೃಹತ್ ಸಮಾವೇಶ ಸರ್ವಧರ್ಮ ಸಾಮೂಹಿಕ ವಿವಾಹ ಸಮಾರಂಭದ ಪ್ರಯುಕ್ತವಾಗಿ ಇವತ್ತಿನ ದಿವಸ ಈ ಒಂದು ಪ್ರೆಸ್ ಮೀಟನ್ನು ಕರೆಯಲಾಗಿದೆ. ಈ ಪ್ರೆಸ್ ಮೀಟಿಗೆ ಆಗಮಿಸಿರುವಂತಹ ನಮ್ಮೆಲ್ಲ ಪತ್ರಕರ್ತರ ಬಳಗದವರಿಗೂ ಈ ಮುಂಜಾನೆಯ ಶುಭವಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಏಕೆಂದರೆ ನಮ್ಮ ಬೀದಿ ಬದಿ ವ್ಯಾಪಾರ ಸಂಘಟನೆಯ ಒಕ್ಕೂಟ ಬೆಂಗಳೂರು ಹಾಗೂ ಇಳಕಲ್ ಘಟಕ ಹಾಗೂ ಇಳಕಲ್ಲದ ಉಲ್ಲಾಸ್ ಫ್ರೆಂಡ್ಸ್ ಅಸೋಸಿಯೇಷನ್ ಒಂದು ಸಹಯೋಗದಲ್ಲಿ ಈ ಕಾರ್ಯಕ್ರಮ ನೆರವೇರ್ತಾ ಇದೆ.
ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಇಳಕಲ್ ನಗರದ ನಾಗರಿಕರು ಅಲ್ಲದೆ ಬಾಗಲಕೋಟೆ ಜಿಲ್ಲೆಯ ಹಾಗೂ ಕರ್ನಾಟಕದ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರು ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಇದೊಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಇದು ಎಲ್ಲರೂ ಬೀದಿ ಬದಿ ವ್ಯಾಪಾರಸ್ಥರು ಒಗ್ಗಟ್ಟಿನಿಂದ ಮಾಡ್ತಕ್ಕಂಥ ಕಾರ್ಯಕ್ರಮ. ಅದಕ್ಕೋಸ್ಕರ ನಾನೆಲ್ಲ ಬೀದಿ ಬದಿ ವ್ಯಾಪಾರಸ್ಥರು ಈ ಕಾರ್ಯಕ್ರಮಕ್ಕೆ ಬರಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಇದು ನಿಮ್ಮ ಕಾರ್ಯಕ್ರಮ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸಬೇಕು, ತಮ್ಮ ಒಗ್ಗಟ್ಟನ್ನು ತೋರಿಸಬೇಕು. ಜೊತೆಗೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಸರ್ಕಾರದಿಂದ ಸಾಕಷ್ಟು ಸೌಲಭ್ಯಗಳಿವೆ. ಅವೆಲ್ಲ ಸೌಲಭ್ಯಗಳನ್ನು ಪಡಲಿಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗಬೇಕಾಗಿದೆ, ಒಗ್ಗಟ್ಟಾಗಿ ಹೋರಾಟವನ್ನು ಮಾಡಬೇಕಾಗಿದೆ. ಅದೇ ರೀತಿ ಅವತ್ತಿನ ದಿವಸ ಇನ್ನೂ ಕೆಲವೊಂದು ಅವೇರ್ನೆಸ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಗರಸಭೆಯಿಂದ ಕೆಲವೊಂದು ಯೋಜನೆಗಳು ಸಹಿತ ಇವಾಗ ಬೀದಿ ಬದಿ ವ್ಯಾಪಾರಸ್ಥರಿಗೆ ಬರ್ತಾ ಇವೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮಾಡ್ತಕ್ಕಂತಹ ಕೆಲವೊಂದು ಯೋಜನೆಗಳನ್ನು ಸಹಿತ ಅವತ್ತಿನ ದಿವಸ ಬೀದಿ ನಾಟಕಗಳ ಮೂಲಕ ಇವತ್ತು ಪ್ರಚಾರ ಪಡಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರು, ಇದು ನಿಮ್ಮ ಕಾರ್ಯಕ್ರಮ, ಇದು ನಿಮ್ಮೆಲ್ಲರ ಕಾರ್ಯಕ್ರಮ. ಜೊತೆಗೆ ಸಾರ್ವಜನಿಕರು ಸಹಿತ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಈ ಕಾರ್ಯಕ್ರಮ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ಅಂದಾಜು ಕನಿಷ್ಠ 6,000 ರಿಂದ 8,000 ಜನ ಸೇರಬಹುದು ಅನ್ನುವಂತಹ ನಮಗೆ ಅಂದಾಜಿದೆ. ಅವತ್ತು ಬಂದಂಥ ಎಲ್ಲರಿಗೂ ಸಹಿತ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದೆ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದೆ ಮತ್ತು ಅನುಭವ ಮಂಟಪ ಸಹಿತ ನಮ್ಮ ಗುರುಮಹಾಂತ ಮಹಾಸ್ವಾಮಿಗಳು ಸಹಿತ ಆಶೀರ್ವಾದದಿಂದ ನಮಗೆ ಒಳ್ಳೆಯ ಒಂದು ಕಲ್ಯಾಣ ಮಂಟಪವನ್ನು ಸಹಿತ ಒದಗಿಸಿದ್ದಾರೆ. ಅದಕ್ಕೋಸ್ಕರ ಎಲ್ಲ ಬಂಧು ಭಗಿನಿಯರು ಬರಬೇಕು, ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀವಿ.
ನಾಳೆ ದಿನಾಂಕ 20ನೇ ತಾರೀಕಿನಂದು ನಮ್ಮ ಇಳಕಲ್ ನಗರದಲ್ಲಿ ಅಂದ್ರೆ ಸರ್ವಧರ್ಮ ಸಾಮೂಹಿಕ ವಿವಾಹ ಮತ್ತು ರಾಷ್ಟ್ರೀಯ ಬೀದಿ ಬದಿ ವ್ಯಾಪಾರಸ್ಥರ ರಾಷ್ಟ್ರೀಯ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರಾದ ಸಿ.ಎ. ರಂಗಸ್ವಾಮಿ ಅವರು ಹಾಗೂ ಮತ್ತು ರಾಜ್ಯದ ಸಚಿವರುಗಳಾದ ಆರ್.ವಿ. ತಿಮ್ಮಾಪುರ್ ಸಾಹೇಬರು, ನಮ್ಮ ಕ್ಷೇತ್ರದ ಶಾಸಕರಾದ ವಿಜಯಾನಂದ್ ಎಸ್ ಕಾಶಪ್ಪನವ್ರ ಸಾಹೇಬರು ಹಾಗೂ ವೀಣಾ ಮೇಡಮ್ ಅವರು, ಇನ್ನಿತರ ಗಣ್ಯಮಾನ್ಯಗಳು ಹಾಗೂ ಮಠಾಧೀಶರು ಹಾಗೂ ನಮ್ಮ ಇಳಕಲ್ಲಿನ ಸೈಯದ್ ಶಾ ಮುರ್ತುಜಾ ಖಾದ್ರಿ ದರ್ಗಾದ ಗುರುಗಳು ಎಲ್ಲರೂ ಆಗಮಿಸಿದ್ದಾರೆ. ತಾವು ಇಳಕಲ್ಲಿನ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರು ಬಂದು ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವರು ಬಂದು ಆಶೀರ್ವಾದ ಮಾಡ್ಬೇಕಂತ ಹೇಳ್ತೇನೆ. ವಿವಾಹಗಳಲ್ಲಿ 5 ಜೋಡಿಗಳನ್ನು ಕೂಡಿದಾವೆ. ಇನ್ನೂ 2 ದಿವಸ ಟೈಮ್ ಅವಕಾಶ ಇದೆ. ಇನ್ನೂ ಬಂದರೆ ಇನ್ನೂ ಅವಕಾಶ ಮಾಡ್ತೀವಿ ಅಂತ ಹೇಳ್ತೇನೆ.